ಇವತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಕಡೆ ನಾವು ಪ್ರಚಾರವನ್ನು ಮಾಡಿದ್ವಿ. ಹಾಗೆಯೇ ಇವತ್ತು ವಾರ್ಡ್ ನಂಬರ್ ಇಪ್ಪತ್ತ್ಮೂರರಲ್ಲಿ ನಮ್ಮ ಈ ಭಾಗದ ಮಾಜಿ ನಗರಪಾಲಿಕೆ ಸದಸ್ಯರು ಮತ್ತು ಹಿರಿಯರು ಆದಂತಹ ನಾಗಭೂಷಣ್ ಅವರು ಮತ್ತು ನಮ್ಮ ಕುರುಬರ ಸಂಘದ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾದಂಥ ಸುಬ್ಬಣ್ಣವರು ಮತ್ತು ಈ ಭಾಗದ ಮುಖಂಡರಾದಂಥ ರಾಜು ಅವರು, ವಾರ್ಡ್ ಅಧ್ಯಕ್ಷರಾದಂಥ ಆನಂದ್ ಅವರು ಮತ್ತು ನಮ್ಮ ದೇವರಾಜ ಬ್ಲಾಕ್ ಅಧ್ಯಕ್ಷರಾದಂಥ ರಮೇಶ್ ರಾಯಪ್ಪನವರು, ಜ್ಞಾನಿಯವರು ಎಲ್ಲರನ್ನೂ ಸೇರಿ ಇವತ್ತು ನಾವು ಈ ಭಾಗದಲ್ಲಿ ಮನೆ ಮನೆಗೆ ತೆರಳಿ ಪ್ರಚಾರವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈಗಾಗಲೇ ನಾವು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ರೌಂಡು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು ಮನೆ ಮನೆಗೆ ಕರಪತ್ರವನ್ನು ಕೊಡುವ ಮುಖಾಂತರ ಮತವನ್ನು ಯಾಚನೆ ಮಾಡಿದ್ವಿ. ಮತ್ತು ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತವನ್ನು ಕೊಡ್ತಾರೆ ಅಂತ ನಂಬಿಕೆ ನಮಗೆ. ಅದು ಅವರು ಭ್ರಮೆ ಇರಬೇಕು ಮೋಸ್ಟ್ಲಿ. ಒಂದು ಲಕ್ಷ ಮತವನ್ನ ಬಿಜೆಪಿಗೆ ತರ್ತೀನಿ ಅಂತ ಅನ್ನೋದು ಅವರು ಭ್ರಮೆ. ಅದನ್ನ ಜೂನ್ ನಾಲ್ಕನೇ ತಾರೀಕು ಗೊತ್ತಾಗ್ತದೆ ಯಾವ ರೀತಿ ಮತವನ್ನು ಕೊಡ್ತಾರೆ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು. ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ಕ್ಷೇತ್ರಕ್ಕೆ ಏನ್ ಮಾಡಿದ್ರು? ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿ ಒಂಬತ್ತು ತಿಂಗಳಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಮೈಸೂರು ನಗರಕ್ಕೆ, ಅದರಲ್ಲೂ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅಂತ ಅನ್ನೋ ಚಿಂತನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತ ಬಾಂಧವರು ಪ್ರತಿನಿತ್ಯ ಅದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅದ್ರ ಅದ್ರ ಮೇಲೆ ನಮಗೆ ವಿಶ್ವಾಸ ಇದೆ, ನಮಗೆ ಮತವನ್ನು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಬಿಜೆಪಿಗಿಂತ ಅತಿ ಹೆಚ್ಚು ಮತವನ್ನು ನಾವು ಪಡಿತೀವಿ. ನಾನ್ಯಾರ್ರಿ ನಾನ್ಯಾರ್ರಿ ನಾನು ಅಫ್ಘಾನಿಸ್ತಾನದಿಂದ ಬಂದಿರೋಲ್ಲ, ಪಾಕಿಸ್ತಾನದಿಂದ ಬಂದಿರೋಲ್ಲ, ನಾನು ನಾನು ಒಕ್ಕಲಿಗರವನಲ್ವಾ? ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ಕೊಟ್ಟು ಈ ಭಾಗದಲ್ಲಿರುವಂತ ಹಿಂದುಳಿದ ವರ್ಗದವರು ಎಲ್ಲರನ್ನು ಸೇರಿ ಅವ್ರನ್ನ ಕಾರ್ಪೊರೇಟ್ ಮಾಡಿರ್ಲಿಲ್ಲ. ಅವ್ರ ಸಮಾಜ ಅವರು ಆ ಸಮಾಜದಿಂದ ಬಂದ್ರು ಅಂತ ಅಂದ್ಬಿಟ್ಟು ಟಿಕೆಟ್ ತಪ್ಪಿಸಿದ್ರು ಅವ್ರಿಗೆ. ಹ ನೋಡ್ರಿ, ಒಕ್ಕಲಿಗರ ಸಮುದಾಯದವ್ರನ್ನ ಯಾರ್ಯಾರನ್ನು ಬೆಳೆಸೋರೆ ಅಂತ ಹೇಳ್ಬೇಕು ಅಂತಂದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಒಂದು ತಿಂಗಳು ಬೇಕು. ಸಿದ್ದರಾಮಯ್ಯನವರು ನಿಮ್ ಸುಮ್ಮನೆ ಒಂದ್ ಇಬ್ರು ಹೇಳ್ತೀನಿ, ಸಿ ಬಸವೇಗೌಡರು ಈ ಈ ಜಿಲ್ಲೆ ನಾಯಕರಲ್ವ, ಜಿ ಟಿ ದೇವೇಗೌಡರು ಈ ಜಿಲ್ಲೆಯ ಪ್ರಮುಖ ನಾಯಕರು ಅಂತ ಹೇಳೋದು, ಅವರಿಬ್ಬರನ್ನು ಬೆಳೆಸ್ತವ್ರು ಯಾರು? ಅವರಿಬ್ಬರನ್ನು ಬೆಳೆಸಿದವ್ರು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು.
ಸಿದ್ದರಾಮಯ್ಯ ಸಾಹೇಬರು ಇವತ್ತು ಒಕ್ಕಲಿಗರ ಸಮುದಾಯ ಸಮುದಾಯಕ್ಕೆ ಅಪಾರವಾದಂಥ ಕೊಡುಗೆ ಕೊಟ್ಟಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ಬಾಯಿಗೆ ಏನೋ ಬರ್ತದೆ ಅಂತ ಅಂದ್ಬಿಟ್ಟು ಅದೇನೋ ನಮ್ಮ ಕಡೆ ಹೇಳ್ತಾರೆ ಹೊಟ್ಟೆ ಕಿಚ್ಚು ಅದೇನೋ ಮಾಡಿದ್ರು ಅಂತ, ಆ ಥರ ಮಾಡಕ್ ಹೋಗ್ಬಾರ್ದು. ಏ ನನ್ಗೆ ಅನ್ಯಾಯ ಏನು ಆಸ್ತಿ ಕಿತ್ಕೊಳಕ್ ಹೋಗಿದ್ರ, ಆಸ್ತಿ ಕಿತ್ಕೊಳಕ್ ಹೋಗಿದ್ರ ಅನ್ಯಾಯ ಆಗೋಯ್ತು ಅಂತ ಹೇಳೋದಕ್ಕೆ ಅದೆಲ್ಲ ಅಲ್ಲ. ರಾಜಕಾರಣದಲ್ಲಿ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು. ಅವತ್ತು ಸಿದ್ದರಾಮಯ್ಯನವ್ರನ್ನ ಹೊಗಳುತ್ತಿದ್ರು, ಸಿದ್ದರಾಮಯ್ಯ ದೇವರು ನಮ್ಗೆ ಅಂತಿದ್ರು, ನಮ್ಮ ನಾಯಕರು ಅಂತಿದ್ರು. ಹ ಯಾವುದೋ ವೈಯಕ್ತಿಕವಾದಂತ ವಿಚಾರಕ್ಕೆ ಬೇರೆ ಪಕ್ಷಕ್ಕೆ ಹೋಗಿದ್ರೆ ಅಲ್ಲಿ ಬೆಳೀಲಿ ಅವರು. ಇನ್ನೊಬ್ರನ್ನ ಟೀಕೆ ಮಾಡೋದು ಅಷ್ಟು ಅವ್ರ ಬಗ್ಗೆ ಮಾತಾಡೋದು ದೊಡ್ಡವರೇನಲ್ಲ ಅವ್ರು, ಬಿಡಿರಿ ಅದನ್ನೆಲ್ಲ.
ಇಲ್ಲಿ ಕೊಡಿ. ಕಾಂಗ್ರೆಸ್ ಓಟ್ ಹಾಕ್ಬೇಕಣಮ್ಮ.
ಹಿಂಗೆ ಬತ್ತಿ ಬಾರ.
ಬಹಳ ಚೆನ್ನಾಗಿದೆ. ಈಗ ಆಲ್ರೆಡಿ ಅವರು ಒಂದು ರೌಂಡು ನಮ್ಮ ಮಾಜಿ ನಗರ ಪರಿಷತ್ ನಾಗಭೂಷಣ್ ಅವರು ಮತ್ತೆ ನಮ್ಮ ರಾಜೀವ್ ಅವರು ಮತ್ತೆ ಇಲ್ಲಿ ಬ್ಲಾಕ್ ಅಧ್ಯಕ್ಷರುಗಳು ನಮ್ಮ ಕುಮಾರ್ ಅವರು, ವಾರ್ಡ್ ಅಧ್ಯಕ್ಷರು ಎಲ್ಲಾನು ಮತ್ತೆ ನಮ್ಮ ಶಾಸಕರು ಮಾಡಿದ್ರು. ಇವತ್ತು ಮಹಿಳಾ ಸಂಘದ ಅಧ್ಯಕ್ಷರು ಎಲ್ಲರೂ ಮಾಡಿದ್ರು. ಮತ್ತೆ ಒಂದು ಚಾನ್ಸ್ ಇವತ್ತು ಮಾಡೋಣ ಎಲ್ಲರಿಗೂ ಅಂತ ಹೇಳಿದ್ರೆ ಬಂದು ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಈಗ ನಾನು ಇಪ್ಪತ್ತಾರದಕ್ಕೆ ಮಾತ್ರ ಈಗ ನಾನು ಒಂದು ನಾಲ್ಕೈದು ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತೀನಿ. ಈಗ ಇಲ್ಲಿ ನಮ್ಮ ಮೈಸೂರು ಇದರಲ್ಲಿ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಬಹಳ ಚೆನ್ನಾಗಿದೆ. ನಮ್ಮ ಕಾಂಗ್ರೆಸ್ ಪರವಾಗಿ ಇದೆ. ನಾವು ಮುಖಂಡರುಗಳ ಹತ್ರ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾರಂಥವ್ರು ಸಿದ್ದರಾಮಯ್ಯನವರು, ಅವ್ರ ಕೈನ ಬಲಪಡಿಸ್ಬೇಕು. ಬಲಪಡಿಸೋಕ್ಕೋಸ್ಕರ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ, ಅವ್ರಿಗೆ ಸಹಕಾರ ಕೊಡ್ಬೇಕು. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಮನವಿ ಮಾಡ್ತಾರೆ. ಬಹಳ ಚೆನ್ನಾಗಿದೆ ರೆಸ್ಪಾನ್ಸ್, ಅದರಲ್ಲಿ ಏನು ಎರಡು ಮಾತಿಲ್ಲ. ಈಗ ಮೊನ್ನೆ ನಾವು ಕನಕ ಭವನದಲ್ಲೇ ಮಾಡಿದ್ದು, ನೀವು ನೋಡ್ಬೇಕಾಯ್ತು, ನೀವು ಬಂದಿದ್ರಲ್ಲ, ಜನ ತುಂಬಿ ತುಳ್ಕಾಡ್ತಿದ್ರಲ್ಲ, ನಮ್ಮ ಸಮಾಜದ ಜನರು ಒಗ್ಗಟ್ಟಾಗಿದ್ರು. ಯಾರು ಹೇಳಿದ್ರು ನಿಮ್ಗೆ ಅದು ಕುರ್ಚಿಗೂ ಇದಕ್ಕೂ ಏನು ಸಂಬಂಧ? ಇದು ಪಾರ್ಲಿಮೆಂಟ್. ಅವ್ರಿಗೆ ಏನ್ ಕೆಲಸ? ಅವ್ರಿಗೇನು ಇಲ್ಲ. ಅವರು ಈಗ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅವ್ರೇನು ಅಭಿವೃದ್ಧಿ ಕಾರ್ಯಗಳು ಮಾಡೋದ್ರ ಬಗ್ಗೆ ಅವ್ರು ಎಲ್ಲಿ ಮಾತಾಡ್ತಾ ಇದ್ದಾರಾ? ಅಭಿವೃದ್ಧಿ ಕಾರ್ಯ ಬಗ್ಗೆ ಇಲ್ಲಿ ಗಂಟೆ ಎಲ್ಲಿ ಮಾತಾಡಿದ್ದಾರೆ ಹೇಳಿ? ಅವ್ರದ್ದೇನಿಲ್ಲ ಇಂಥದ್ದು ಯಾವ್ದೊಂದು ನೋಡೋದು, ಮತ್ತೆ ಬಹಳ ಸೆನ್ಸಿಟಿವ್ ಆಗಿರೋಂಥ ಮ್ಯಾಟರ್ಗಳು ತಗೊಳ್ಳೋದು, ಅಲ್ಲೇನೋ ಆಯ್ತು ಇಲ್ಲೇನೋ ಆಯ್ತು ಅನ್ನೋದ್ರ ಬಗ್ಗೆನೇ ಮಾತಾಡ್ತಾರೆ ಹೊರತು ನಾವಿಂಥ ಅಭಿ ಈಗ ಸಿದ್ದರಾಮಯ್ಯನವ್ರು ಎದೆ ತಟ್ಟಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ನೀವೀಗ ಈಗ ನೋಡಿ ಇಲ್ಲಿ ನಿಂತಿರೋ ಎಷ್ಟೋ ನೂರಾರು ಜನ ಇದ್ದೀವಿ, ಕೇಳಿ ಯಾರ್ಗಾರ ಐದು ಗ್ಯಾರಂಟಿಗಳು ಒಂದಲ್ಲ ಒಂದು ರೀತಿಲಿ ಎಲ್ಲ ಪ್ರಯೋಜನ ಪಡಿತಾರೆ ಅವ್ರೆ. ನಾವು ಒಟ್ಟು ಕೇಳ್ತಾ ಇದ್ದೀವಿ, ಇವ್ರು ಯಾವ್ದು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ? ಇವ್ರು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೇಳಬೇಕು. ಇವರು ಅಭಿವೃದ್ಧಿ ಕಾರ್ಯಗಳೇ ಮಾಡಿಲ್ಲ ಇಲ್ಲಿ ತನಕ. ಇವ್ರು ಏನ್ ಅಭಿವೃದ್ಧಿ ಮಾಡಿದ್ದಾರೆ? ನಮ್ಗೆ ಸಾಲ ಹೊರಿಸಿದ್ದಾರೆ. ಸೆಂಟ್ರಲ್ ಗವರ್ನಮೆಂಟ್ ಅವರಿಗೆ ಏನು ಪ್ರಧಾನಿಗಳಿದ್ದಾರೆ, ಐವತ್ತೈದು ವರ್ಷಗಳು ಆಡಳಿತ ಮಾಡಿದಂತ ಈ ದೇಶದಲ್ಲಿ ಐವತ್ಮೂರು ದಶಲಕ್ಷ ಕೋಟಿ ಸಾಲ ಇತ್ತು. ಈಗ ಇವರು ಒಂಬತ್ತು ವರ್ಷದ ಬಗ್ಗೆ ಹತ್ತು ವರ್ಷ ತುಂಬ್ತಾ ಇದ್ದಾರೆ. ನೂರ ಎಂಬತ್ತೊಂದು ದಶಲಕ್ಷ ಕೋಟಿ ಸಾಲ ಮಾಡಿ ತುಂಬಿಸಿದ್ದಾರೆ ನಮ್ಗೆ. ಇವ್ರದ್ದು ಅಭಿವೃದ್ಧಿ ಅವೆಲ್ಲ ಸುಳ್ಳು. ಯಾಕೆ ಇಳಿಸ್ತಾರೆ? ಈಗ ಸಿದ್ದರಾಮಯ್ಯನವ್ರಿಗೆ ಇಳಿಸೋ ಅವಶ್ಯಕತೆ ಏನಿದೆ? ವಿಧಾನಸೌಧದಲ್ಲಿ ನೂರ ಮೂವತ್ತಾರು ಜನ ಬಲಸಂಖ್ಯೆಯಲ್ಲಿ ಇವರು ಅಧಿಕಾರ ನಡೆಸ್ತಾ ಇದ್ದಾರೆ. ನೂರ ಮೂವತ್ತಾರು ಇದೆಯಲ್ಲ ಈಗ ಈ ಪಾರ್ಲಿಮೆಂಟ್ಗೂ ಅದಕ್ಕೆ ಸಂಬಂಧ? ಪಾರ್ಲಿಮೆಂಟ್ ಅಲ್ಲಿ ಏನು ಕೇಳ್ತಾ ಇದೀವಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಕಳೆದ ಬಾರಿ ಇಪ್ಪತ್ತೈದು ಜನನ್ನ ಆಯ್ಕೆ ಮಾಡಿ ಇಲ್ಲಿಂದ ಕಳಿಸ್ತೀವಿ ನಾವು, ಬಿಜೆಪಿಯಿಂದ ಆಯ್ಕೆ ಮಾಡಿ ಕಳಿಸ್ತೀವಿ. ಒಬ್ರು ಇಂಡಿಪೆಂಡೆಂಟ್, ಒಬ್ರು ಜೆ ಡಿ ಎಸ್, ಒಬ್ರು ಕಾಂಗ್ರೆಸ್, ಇಪ್ಪತ್ತೆಂಟು ಜನ ಆಯ್ಕೆ ಆಗೋದು. ಇಲ್ಲಿ ನಮ್ಮ ತೆರಿಗೆ ಹಣನ ನಾವು ವರ್ಷಕ್ಕೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ಏನ್ ಕಟ್ತಾ ಇದ್ದೀವಿ, ಆ ತೆರಿಗೆ ಹಣ ಇವ್ರು ಏನಂತಂದ್ರ, ಮತ್ತೆ ಈಗ ಐದು ಲಕ್ಷದ ಐವತ್ಮೂರು ಸಾವಿರ ಕೋಟಿ ಇದಕ್ಕೆ ನಮ್ಮ ತುಂಗಭದ್ರಾ ಯೋಜನೆಗೆ ಅಂತಂದ್ರು. ಆ ವಿಧಾನಸೌಧದಲ್ಲೇ ಬೊಮ್ಮಾಯಿ ಅವರು ಮಾತಾಡಿದ್ರು, ಅದ್ರ ಬಗ್ಗೆ ಎಲ್ಲಾರು ಕೇಳಿದ್ರ? ನಮ್ಮ ಬರ ಪರಿಹಾರ ನಿಧಿ ಈಗ ನೋಡಿ, ದುಡ್ಡು ಬಂದಿದ್ರೆ ಈಗ ಹದಿನೆಂಟು ಸಾವಿರ ಕೋಟಿ ಬರ್ಬೇಕಾಯ್ತು. ಬಂದಿದ್ರೆ ದನ ಕರುಗಳಿಗೆ ಮೇವು ಆಗ್ತಿತ್ತು, ಕುಡಿಯೋ ನೀರ್ ಆಗ್ತಾಯಿತ್ತು. ಇವ್ರು ಯಾರು ಕೇಳಿದ್ರ? ಇವ್ರು ಕೇಳಿದ್ದೇನು ಹೇಳಿ, ಸ್ಮೋಕ್ ಬಾಂಬ್ ಒಂದು ತಾನಾಗ ಹಾಕೋದು ಪಾರ್ಲಿಮೆಂಟ್ಗೆ, ಅದೊಂದು ಸಿಗ್ನೇಚರ್ ಮಾಡಿ ಕಳ್ಸಿದ್ ಬಿಟ್ಟು ಏನ್ ಮಾಡಿದಾರೆ ಇವ್ರದ್ದು? ಏನ್ ಇಂಪ್ಲಿಮೆಂಟ್ ಮಾಡಿದಾರೆ? ಈಗ ಹತ್ತು ವರ್ಷ ಇವ್ರು ಕೊಟ್ಟಿದ್ದು ಏನಾದ್ರು ಇಂಪ್ಲಿಮೆಂಟ್ ಆಗಿದೆಯಾ? ಹಿಂದುಳಿದವರ್ಗದವ್ರಿಗೆ ಬಹಳ ಅನ್ಯಾಯಗಳಾಗಿದೆ ಈಗ ಅಹಿಂದ ವರ್ಗದವ್ರಿಗಂತೂ. ಆದ್ರಿಂದ ಈ ಬಾರಿ ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ ಮತ ನೀಡಿ ಅಂತ ತಮ್ಮ ಮೂಲಕ ಅವ್ರ ಮನವಿ ಮಾಡ್ತಾರೆ. ಈ ಕರ್ನಾಟಕದಲ್ಲಿ ವಿಶ್ವನಾಥ್ ಅವ್ರು ಬಿಟ್ರೆ ಆ ಪದ ಇನ್ಯಾರು ಯೂಸ್ ಮಾಡಿದಾರ? ಅವ್ರ ಬಗ್ಗೆ ಮಾತಾಡೋದ್ ಬೇಡ. ಈ ಕರ್ನಾಟಕದಲ್ಲಿ ಅವ್ರು ಬಿಟ್ರೆ ಇನ್ಯಾರು ಮಾಡಿದಾರ? ಕೃತಜ್ಞತೆ ತಾಂದಿರೋರು ಹೇಳಿದ್ರೆ, ಈಗ ನಮ್ಮ ಶಾಸಕರು ಮಾತಾಡ್ತಾ ಇದ್ರು, ಯಾರ್ಯಾರು ಬೆಳೆಸಿದ್ದಾರೆ ಅಂತ ಹೇಳ್ಬೇಕಾದ್ರೆ ಒಂದು ತಿಂಗಳು ಬೇಕಾಯ್ತದೆ ಅಂತ. ಆ ತರ ಈ ಈ ಯಾರ್ಯಾರಿಗೆ ಕೃತಜ್ಞತರಾಗಿದ್ದಾರೆ ಅವ್ರಗಳ ಕೈಲೇ ನಿಮ್ಗೆ ಬಾಯಿ ಬಿಡಿಸ್ಬೇಕಂದ್ರೆ ಒಂದ್ ತಿಂಗಳು ನಮಗೂ ಬೇಕಾಗ್ತದೆ. ಆದ್ರಿಂದ ಅವ್ರು ಹೇಳೋದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡೋ ಅಂತದೇನು ಮಾಡ್ತಾ ಇಲ್ಲ. ಆಯ್ತು, ಈಗ ಅವ್ರು ಹೇಳ್ತಾ ಇರೋದೇನು, ಕುರುಬರು ಬಿಟ್ರೆ ಏನೂ ಆಗಲ್ಲ ಅಂತ. ಹಿಂದೆ ಸರ್ಕಾರಗಳು ಮಾಡಿದ್ರಲ್ಲ ಎರಡು ಬಾರಿ, ಇವರು ಹದಿನೆಂಟು ಆದ್ಮೇಲೆ ಇಪ್ಪತ್ಮೂರು ಕಡೆ ಐದು ಅದ್ರ ಹಿಂದೆ ಮಾಡಿದ್ರಲ್ಲ ಇವರು. ಅವತ್ತು ಕ್ಯಾಬಿನೆಟ್ ಅಲ್ಲಿ ಯಾವ್ಯಾವ ಸಮಾಜದವ್ರು ಎಷ್ಟೆಷ್ಟು ಜನ ಇದ್ರು? ಈ ಕ್ಯಾಬಿನೆಟ್ ಅಲ್ಲಿ ಈ ಸಮಾಜದವ್ರು ಎಷ್ಟು ಜನ ಇದ್ದೀವಿ? ಅವ್ರು ಕೊಟ್ಟಿರುವಂತ ಮಂತ್ರಿ ಸ್ಥಾನ ಯಾವುದು? ಯೋಚನೆ ಮಾಡ್ಬೇಕು. ಈ ಸಿದ್ದರಾಮಯ್ಯನವ್ರು ಬಂದ್ರೆ ಸಮ ಸಮಾಜ, ಎಲ್ಲಾ ಜಾತ್ಯತೀತಗಳಿಗೂ ಎಲ್ಲಾ ಸಮಾಜದವ್ರು ಇರ್ಬೇಕು ಅನ್ನೋದು ಕ್ಯಾಬಿನೆಟ್ ಅಲ್ಲಿ ತೂಗು ಇದರಲ್ಲಿ ಮಾಡಂತ ಸಿದ್ದರಾಮಯ್ಯ. ಅದ್ರಲ್ಲೆಲ್ಲ ಅವ್ರೇನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಏನು ಮಾತಾಡ ಅಂತ ಇದೇನಿಲ್ಲ. ಎರಡು ಮಾತಿಲ್ಲ, ಎರಡು ಮಾತಿಲ್ಲ, ಎರಡು ಎರಡು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಗೆಲ್ಲದ್ರ ಬಗ್ಗೆ ಡೌಟೇ ಇಲ್ಲ. ಎರಡು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಹಳ ಬಹುಮತದಿಂದ ನಾವು ಗೆಲ್ತೀವಿ. ನಾವು ಕೇಳ್ತಾ ಇರೋದು ಏನನ್ನು ನೋಡಾಕಿ ಅಂತ, ಪಕ್ಷ ನೋಡಾಕಿ ಅಂತ. ಈಗ ಈ ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಹಸ್ತದ ಗುರುತು ತಂದ್ರಲ್ಲ, ಆ ಗ್ಯಾರಂಟಿ ತಾನೇ ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಇವರು ಕೊಟ್ಟರು ಅಷ್ಟೇನೆ. ಈಗ ಇವ್ರು ಹೇಳಿದ್ದಾರೆ, ನಾವು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತೀನಿ ಅಂತ. ಮತ್ತೆ ಅದೇ ರೀತಿ ಏನೀಗ ಅರವತ್ತು ಸಾವಿರ ಇದು ತಗೊಂಡಿದ್ದಾರೆ, ಈಗ ಕೆಲಸಕ್ಕೆ ತಗೋತಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು, ಕೆಲ್ಸಕ್ಕೆ ತಗೋತೀವಿ ಅಂತ ಹೌಸ್ ಕೀಪಿಂಗ್ ತಗೊಂಡಿದ್ದಾರೆ. ಈಗ ಅದನ್ನು ತೆಗೆದ್ಬಿಟ್ಟಿದ್ದಾನೆ, ಪರ್ಮನೆಂಟ್ ಎಂಪ್ಲಾಯ್ ಮಾಡ್ತೀವಿ ಅಂತ ಹೇಳಿ ಈ ತರ ಹಲವಾರು ಯೋಜನೆಗಳನ್ನ ಹೇಳಿದ್ದಾರೆ. ಆದ್ರಿಂದ ಕಾಂಗ್ರೆಸ್ ಮತ ನೀಡಬೇಕು.
ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ಗೆ.
ಇಲ್ಲಿ ಅಣ್ಣ ಬರಕ.
ದಯವಿಟ್ಟು ಕಾ- ಇಲ್ಲಿ ದಯವಿಟ್ಟು ಕಾಂಗ್ರೆಸ್ ಪಾರ್ಟಿಗೆ
ಕಾಂಗ್ರೆಸ್ ಓಟ್ ಹಾಕಿ ದಯವಿಟ್ಟು.
ಇದೊಂದು ಕಟ್ಸ್ಕೊಡಿ ಇದು.